ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Pk_alemari. ಇವತ್ತು ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರುವಂತಹ ಜಾಗ ಪಶ್ಚಿಮ ಘಟ್ಟದ ಪರ್ವತ ಶ್ರೇಣಿಯ ತಪ್ಪಲಿನಲ್ಲಿ ಇರುವಂತಹ ಹಿಡ್ಲುಮನೆ ಜಲಪಾತ. ಪ್ರತಿ ಸಲ ಈ ತರ ಜಾಗಕ್ಕೆ ವಿಸಿಟ್ ಮಾಡ್ಬೇಕಾದ್ರೆ ನನಗೆ ತುಂಬಾ ಖುಷಿ ಆಗುತ್ತೆ. ಮತ್ತೆ ಬೈಕ್ ನಲ್ಲಿ ಬಂದ್ರೆ ಮಜಾನೋ ಮಜಾ. ಈ ವ್ಲಾಗ್ ಅಲ್ಲಿ ನಿಮಗೆ ಹಿಡ್ಲುಮನೆಗೆ ಹೋಗೋ ಆಫ್ ರೋಡ್ ರೂಟ್ ಹೇಗಿದೆ ಅಂತ ನಾನ್ ನಿಮ್ಗೆ ಗೈಡ್ ಮಾಡ್ತೀನಿ. ಮತ್ತೆ ಯಾಕ್ ತಡ, ಬನ್ನಿ ಜರ್ನಿ ಸ್ಟಾರ್ಟ್ ಮಾಡೋಣ. ನಮ್ಮ ಪ್ರಯಾಣ ಹಿಡ್ಲುಮನೆ ಫಾಲ್ಸ್ ಕಡೆಗೆ.
ಫ್ರೆಂಡ್ಸ್, ಇದು ಗೌರಿಕೆರೆ ಅಂತ ಸರ್ಕಲ್. ನಿಮ್ಗೊಂದು ಚಿಕ್ಕ ಸರ್ಕಲ್ ಕಾಣಿಸುತ್ತೆ. ಸರ್ಕಲ್ ಕಾಣಿಸಿದಾಗ ಇಲ್ಲಿ ನೋಡಿ, Kodachadri sixteen point five kilometre ಅಂತ ಇದೆ. ನೀವು ಹಿಡ್ಲುಮನೆ ಫಾಲ್ಸ್ ಹೋಗ್ಬೇಕು ಅಂದ್ರೆ ನೀವು ಸ್ಟ್ರೈಟ್ ಹೋಗ್ಬೇಡಿ. ನಿಮ್ಗೆಲ್ಲರೂ ಸ್ಟ್ರೈಟ್ ಹೋಗಕ್ ಹೇಳ್ತಾರೆ. ನಿಮ್ಗೆ Location ಸ್ಟ್ರೈಟ್ ತೋರಿಸುತ್ತೆ, ಸ್ಟ್ರೈಟ್ ಹೋಗ್ಬೇಡಿ. ನೀವು ಆಕ್ಚುಲಿ ಈ ಕಡೆ ಬಂದ್ರೆ, ಕೊಡಚಾದ್ರಿ ಕಡೆ ಬಂದ್ರೆ ಇಲ್ಲೊಂದು ರೂಟ್ ಇದೆ, ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ, ನೀವು ಅದನ್ನ ಮಾಡ್ಬೋದು. ಸೊ ರೋಡ್ ಹೇಗಿದೆ ಅಂತ ನಾನು ತೋರಿಸ್ತೀನಿ. ಸ್ವಲ್ಪ ದೂರ ಟಾರ್ ಇದೆ, ರೋಡ್ ನೀಟಾಗಿದೆ. ಅದಾದ್ಮೇಲೆ ಆಫ್ ರೋಡ್ ಬರುತ್ತೆ. ಆಫ್ ರೋಡ್ ಬಂದಾಗ ನಾನು ನಿಮ್ಗೆ ತೋರಿಸ್ತೀನಿ ಆಫ್ ರೋಡ್ ಹೇಗಿರುತ್ತೆ ಏನು ಅಂತ ತೋರಿಸ್ತೀನಿ. I think so. ನೋಡಿ ಫ್ರೆಂಡ್ಸ್, ಇಲ್ಲಿ ಕೊಡಚಾದ್ರಿ ಕಟ್ಟಿಮೂಳೆ ಅಂತ ಇದೆ. ಇಲ್ಲೊಂದು ಇಲ್ಲೊಂದು ಮರ ಇದೆ. ಈ ಮರದ ಹತ್ರ ನೀವು ರೈಟ್ ತಗೊಬೇಕು. ಸೊ ನಿಮ್ಗೆ ಒಂದ್ ಎರಡು ಎರಡು ಮೂರು ಕಿಲೋಮೀಟರ್ ಅಲ್ಲಿ ಈ ಮರ ಸಿಗುತ್ತೆ. ಈ ಮರದ ಹತ್ರ ನೀವು ರೈಟ್ ತಗೊಂಡ್ರೆ ನೋಡಿ ಈ ತರ ನಿಮ್ಗೆ ಆಫ್ ರೋಡ್ ಎಕ್ಸ್ಪೀರಿಯನ್ಸ್.
ಮರ ಎಲ್ಲ ಬಿದ್ದೋಗಿದೆ.
ಆ ಮರ ಎಲ್ಲ ಬಿದೋಗಿದೆ. ಸೊ ಇಲ್ಲಿ ಬಂದ್ರೆ ಫ್ರೆಂಡ್ಸ್ ನೋಡಿ, ಯಾರು ಒಬ್ರು ಸಿಗಲ್ಲ ನಿಮ್ಗೆ. ಅಡ್ರೆಸ್ ಹೇಳ್ಬೇಕಂದ್ರೆ ಯಾರು ಮೇನ್ ರೋಡಲ್ಲೇ ಕೇಳಬೇಕು. ಮುಂದಗಡೆ ನಮ್ ಜೊತೆ ಇದ್ದವ್ರು ಒಂದು ಇಬ್ರು ಹುಡುಗರು ಹೋಗ್ತಾ ಇದಾರೆ, ಅವ್ರು ನಮ್ ಜೊತೆ ಹೋಮ್ ಸ್ಟೇ ಇದ್ದಾರೆ. ನೋಡಿ ಮಳೆ ಸ್ಟಾರ್ಟ್ ಆಯ್ತು. ಕನಸಿನ ಮಳೆ ಮುಪ್ಪಾರ್ಯ ಮಳೆ ಪ್ರಾಣ ಹಿಂಡಿದೆ ಅಂತ ಒಂದ್ ಸಾಂಗ್ ಇದೆಯಲ್ಲ, ಅದು ಇದೇ ಮಳೆಗೆ ಹೇಳೋದು. ನಾವ್ ನಾವಿರ್ಲಿಲ್ಲ ಅಂದ್ರೆ ಈ ಕಡೆ ಬರ್ತಾ ಇದ್ರ ನೀವು? ನಾಳೆನೆ ನಾಳೆ ಬರ್ತಾ ಇದ್ರಾ? ಬಟ್ ಇವತ್ತು ಬರ್ತಾ ಇರ್ಲಿಲ್ಲ. ಅಂದ್ರೆ ಒಂದ್ ದಿನಕ್ಕೆ ಒಂದೇ ಸಾಕು ಅಂತ ನಿಮ್ಮ ಐಡಿಯಾ. ನಮ್ ಜೊತೆ ಜರ್ನಿ ಮಾಡ್ತಾ ಇದೀರಲ್ಲ, ಹೇಗ ಅನಿಸ್ತಾ ಇದೆ ನಿಮ್ಗೆ?
ಚೆನ್ನಾಗಿದೆ ಬ್ರೋ, ಒಳ್ಳೆ ಕಂಪ್ನಿ, ಒಳ್ಳೆಯ ವ್ಯಕ್ತಿತ್ವ ಪರಿಚಯ ಆಯ್ತು.
ಇಷ್ಟು ದಿನ ಇಷ್ಟು ದಿನ ನೀವು ಕೊಡಚಾದ್ರಿ ಬಂದಿದ್ದಕ್ಕೂ ಈ ಸಲ ಕೊಡಚಾದ್ರಿ ಬಂದಿರೋದಕ್ಕೂ ಏನು ಡಿಫ್ರೆನ್ಸ್?
ಹಾ, ಈ ಸಲ ನೀವು ಪರಿಚಯ ಆಗಿದ್ದೆ ಸ್ಪೆಷಲಿ.
ಸೂಪರ್. ಬಟ್ ಈ ಸಲ ಕ್ಲೈಮೇಟ್ ಕೂಡ ಹಂಗೆ ಇದೆ, ಮಳೆ ತುಂಬಾ ಇದೆ.
ಹಾ, ತುಂಬಾ ಮಳೆ.
ಮಳೆಯಲ್ಲಿ ನೋಡೋದೊಂದು ಖುಷಿ.
ಹಾ.
ಜಾಗದಲ್ಲಿ ರೈಟ್ ತಗೋಬೇಕು. ಸೊ ನಿಮ್ಗೆ ಒಂದು ಮುಂದೆ ಬಂದಾಗ ಒಂದು ತಾರ್ ರೋಡ್ ಸಿಗುತ್ತೆ. ಅಂದ್ರೆ ಸ್ವಲ್ಪ ತಾರ್ ರೋಡ್ ಅಂದ್ರೆ ಈ ಸಿಮೆಂಟ್ ರೋಡ್ ಸಿಗುತ್ತೆ. ಏನೊಂದು hundred meter fifty meter cement road ಸಿಗುತ್ತೆ. ಸಿಮೆಂಟ್ ರೋಡ್ ಆದ್ಮೇಲೆ ನೀವು ರೈಟ್ ತಗೊಬೇಕು. ಸಿಮೆಂಟ್ ರೋಡ್ ಆದ್ಮೇಲೆ ನೀವು ರೈಟ್ ತಗೊಂಡ್ರೆ ಅಲ್ಲಿ ಒಂದು ರೋಡ್ ಹೋಗುತ್ತೆ, ಮತ್ತೆ ಮಡ್ ರೋಡ್. ಅಲ್ಲಿಂದ ನೀವು ಹಂಗೆ ಮುಂದೆ ಎಲ್ಲಿ ಈ ಕಡೆ. ಹಾಯ್ ಫ್ರೆಂಡ್ಸ್, ಫೈನಲ್ ಆಗಿ ನಾವು ಆಫ್ ರೋಡ್ ಅಲ್ಲಿ ಡ್ರೈವ್ ಮಾಡ್ಕೊಂಡು ಹಿಡ್ಲುಮನೆ ಫಾಲ್ಸ್ಗೆ ಬಂದಿದ್ದೀವಿ. ಹಿಡ್ಲುಮನೆ ಫಾಲ್ಸ್ಗೆ ಇನ್ನೂ ಒಂದು ಕಿಲೋಮೀಟರ್ ಟ್ರೆಕ್ಕಿಂಗ್ ಇದೆ. ಸೊ ನಿಮ್ ಗಾಡಿಗಳನ್ನೆಲ್ಲ ಇಲ್ಲಿ ಹಾಕ್ಬೇಕು. ಶೋ ಮಾಡು. ನಿಮ್ ಗಾಡಿಗಳನ್ನೆಲ್ಲ ಇಲ್ಲಿ ಹಾಕ್ಬೇಕು. ಕಾರ್ ತಂದ್ರೆ ಇಲ್ಲೇ ಪಾರ್ಕ್ ಮಾಡ್ಬೇಕು ನೋಡಿ ಅಲ್ಲಿ. ಸೊ ನಾವು ಅಲ್ಲಿಂದ ನಡ್ಕೊಂಡು ಹೋಗಿ ಆ ಬೆಟ್ಟದ ಮೇಲೆ ಹೋಗ್ತೀವಿ. ಆಕ್ಚುಲಿ ಆ ಬೆಟ್ಟದ ಮೇಲೆ ಹೋಗಿ ಅರ್ಧ ಬೆಟ್ಟ ಆದ್ಮೇಲೆ ನಮ್ಗೆ ಫಾಲ್ಸ್ ಸಿಗುತ್ತೆ. ಸೊ ಸೂಪರ್ ಆಗಿರುತ್ತೆ. ಲೆಟ್ಸ್ ನನ್ನ ಜೊತೆ ನೀವು ಬನ್ನಿ, ನಿಮ್ಗೂ ಫಾಲ್ಸ್ ತೋರಿಸ್ತೀನಿ. ಹಾಗೆ ನಡ್ಕೊಂಡು ಹೋಗೋ ದಾರಿ ಕೂಡ ಹೇಗಿದೆ ಅಂತ ನಾನು ನಿಮ್ಗೆ ಶೋ ಮಾಡ್ತೀನಿ. ಫ್ರೆಂಡ್ಸ್, ಈ ಮನೆ ಈ ಮನೆ ಫಸ್ಟ್ ನಿಮ್ಗೆ ಸಿಗೋದು ಈ ಮನೆ. ಈ ಮನೆಯಿಂದ ನೀವು ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡೋದು. ಈ ಮನೆ ಒಳಗಡೆ ಗೇಟ್ ಒಳಗಡೆನೆ ನಿಮ್ಗೆ ಟ್ರೆಕ್ಕಿಂಗ್ ದಾರಿ ಇರೋದು. ಈ ಮನೆ ಹಿಂದೆ ಇಲ್ಲಿಂದ ನೀವು ಟ್ರೆಕ್ ಮಾಡಬೇಕು ಫಾಲ್ಸ್ ಹತ್ರಕ್ಕೆ. ಹತ್ತತ್ರ ಒಂದೂವರೆ ಎರಡು ಕಿಲೋಮೀಟರ್ ಆಗುತ್ತೆ. ಸೊ ನೋಡಿ, ಸಂಧಿ ಇಲ್ಲಿಂದ ಹೋಗ್ಬೇಕು. ನಮಸ್ಕಾರ. ನೋಡಿ ಹಲಸಿನ ಎಷ್ಟೊಂದಿದೆ. ಹಲಸಿನ ನಮ್ ಕಡೆ ಈ ತರ ಹಲಸಿನ ಇದೆ, ಒಂದು ಬಿಡಲ್ಲ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಇನ್ನು ಗಿಡದಲ್ಲೇ ಇದೆ. ಸೊ ಎಲ್ಲ ಮಾಡ್ಕೊಂಡು ಹೋಗ್ಬೇಕು ಕೆಳಗಡೆ. ಆಕ್ಚುಲಿ ಇಲ್ಲಿಂದನೂ ಟ್ರೆಕ್ಕಿಂಗ್ ಹೋಗ್ತಾರೆ. ಇಲ್ಲಿಂದ ಹೋದ್ರೆ ಜೀಪ್ ಸವಾರಿ ಇರಲ್ಲ. ಇಲ್ಲಿಂದ ಹೋದ್ರೆ ಟ್ರೆಕ್ಕಿಂಗ್ ತುಂಬಾ ಚೆನ್ನಾಗಿರುತ್ತೆ, ನಡ್ಕೊಂಡು ಹೋಗ್ಬೇಕು. ಸೊ ಫಾಲ್ಸ್ ನೋಡಿ, ಫಾಲ್ಸಲ್ಲಿ ಸ್ನಾನ ಗೀನ ಮಾಡಿ ಅಲ್ಲಿಂದ ಮತ್ತೆ ಟ್ರೆಕ್ಕಿಂಗ್ ಶುರು ಆಗುತ್ತೆ. ಸೊ ಆ ಟ್ರೆಕ್ಕಿಂಗು ಕ್ರೇಜಿ. ಆಲ್ಮೋಸ್ಟ್ ಅಲ್ಲಿ ಬಂದವರು ಜೀಪಲ್ಲಿ ಹೋಗ್ಬಿಡ್ತಾರೆ. ಜೀಪಲ್ಲಿ ಹೋಗ್ಬಾರ್ದು. ಇನ್ ಕೇಸ್ ನಾನು ಜೀಪಲ್ಲಿ ಹೋದೆ, because ಯಾಕೆ ಅಂದ್ರೆ ಈ ಸಲ ಜೀಪ್ನ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ, ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ. ಸೊ ಇನ್ನೊಂದ್ಸಲ ಟ್ರೆಕ್ಕಿಂಗ್ ಅಂತ ಇನ್ನೊಂದ್ಸಲ ಬರ್ತೀನಿ ನಾನು. ಇನ್ನೂ ಒಂದ್ಸಲ ಬರಬೇಕು ಇಲ್ಲಿಗೆ. ಒಂದು ನವೆಂಬರ್ ಡಿಸೆಂಬರ್ ಟೈಮಲ್ಲಿ ಬಂದು ಒಳ್ಳೆ ಪೀಕ್ ಎಂಜಾಯ್ ಮಾಡಿ. ಇವತ್ತು ಬರೀ ಫಾಗು. ಮತ್ತೆ ಮೇಯ್ನ್ ಥಿಂಗ್, ನಾನು ಮಳೆಯಲ್ಲಿ ಕೊಡಚಾದ್ರಿ ನೋಡಬೇಕು ಅಂತ ನನಗೆ ತುಂಬ ಆಸೆ ಇದ್ದಿದ್ದು. ಸೊ ಹಾಗಾಗಿ ನಾನು ಮಳೆ ಬೇಕು ಅಂತ ವೆದರ್ ರಿಪೋರ್ಟ್ ತಗೊಂಡು ವೆದರ್ ರಿಪೋರ್ಟಲ್ಲಿ ನೋಡಿ ಈ ವೀಕ್ ಫುಲ್ ಮಳೆ ಇದೆ ಅಂತ ಹೇಳಿ ಒಂದು ತಿಂಗಳು ಮುಂಚೆ ಪ್ಲಾನ್ ಮಾಡಿದ್ವಿ. ಆದರೆ ವೆದರ್ ರಿಪೋರ್ಟ್ ನಮಗೆ ಅನುಕೂಲವಾಗಿ ಆಗಿದೆ. ಇಲ್ಲಿ ನೋಡಿ ಬೆಟ್ಟ ಹೇಗಿದೆ, ವ್ಯೂ, ವಾವ್. ನೋಡಬೇಕು, ಇದನ್ನೆಲ್ಲ ನೋಡಿ ಎಂಜಾಯ್ ಮಾಡಬೇಕು. ಸಿ ನಿಮ್ಗೆ ಇನ್ನೂ ಒಂದು ವ್ಯೂ ತೋರಿಸ್ತೀನಿ ನೋಡಿ. ಗದ್ದೆ ಗದ್ದೆ ಒಳಗಡೆ ಹೇಗಿದೆ ನೋಡಿ ಜಾಗ ನೋಡಿ. ನೈಸ್ ಫ್ರೆಂಡ್ಸ್, ಎಲ್ಲ ಒಳ್ಳೆ ಫಲ ಕೊಡೋ ಭೂಮಿ, ಚೆನ್ನಾಗಿದೆ. ಆ್ಯಕ್ಚುಲಿ ತುಂಬ ಮಳೆ ಇದೆ, ಫಾಲ್ಸ್ ತುಂಬ ಜಾಸ್ತಿ ಇದೆ. ಫಾಲ್ಸ್ ಒಳಗಡೆ ಆಟ ಆಡಕ್ ಬಿಡ್ತಾ ಇಲ್ಲ. ಆಲ್ರೆಡಿ ಒಬ್ರು ಜೀಪ್ ಡ್ರೈವರ್ ಹೇಳ್ಬಿಟ್ಟು ಹೋದ್ರು. ಸೊ ನಮ್ಗೆ ಫಾಲ್ಸ್ ನೋಡ್ಬೇಕು ಅಂತ ಆಸೆ, ನಿಮ್ಗೆಲ್ಲ ಫಾಲ್ಸ್ ತೋರಿಸ್ಬೇಕು, ಹಾಗೆ ನಾನು ಫಾಲ್ಸ್ ನೋಡ್ಬೇಕು. ಬಂದ್ರೆ ಮಳೆ ಬೇಕು ಅಂದ್ರೆ ಈ ಟೈಮಲ್ಲಿ ಬರ್ಬೇಕು. ಈ ಟೈಮ್ಗಿಂತ ಇನ್ನೂ ಮಳೆ ಬೇಕು ಅಂದ್ರೆ ನೀವು ಆರಾಮಾಗಿ ಜುಲೈ ಎಂಡಿಂಗ್ ಮತ್ತೆ ಆಗಸ್ಟ್ ಬಂದ್ರೆ ನಿಮ್ಗೆ ಎಲ್ಲೆಲ್ಲೂ ನೀರೇ, ಎಲ್ಲೆಲ್ಲೂ ನೀರೇ ನೋಡಿ. ನೀರಲ್ಲಿ ನಡ್ಕೊಂಡು ಹೋಗ್ಬೇಕು, ಎಲ್ಲೆಲ್ಲೂ ನೀರು ಕಾಣಿಸ್ತಾ ಇರುತ್ತೆ ನೋಡಿ. ಸೌಂಡ್ ಎಲ್ಲ ಹೆಂಗ್ ಕೇಳಿಸುತ್ತೆ, ವಾಟರ್ ಸೌಂಡ್. ಮತ್ತೆ ನಿಮ್ಗೆ ವ್ಯೂ ಬೇಕು, ಫಾಗ್ ಏನು ಇರಬಾರ್ದು ಅಂತಂದ್ರೆ ನೀವು ನವೆಂಬರ್ ಮತ್ತೆ ಡಿಸೆಂಬರ್ ಟೈಮಲ್ಲಿ ಬಂದ್ರೆ ಫಾಗ್ ಇರಲ್ಲ, ಪೀಸಾಗಿ ನೋಡ್ಬೋದು. ಇಲ್ಲ ನಾವು ಕ್ಲೈಮೇಟ್ನ ಎಂಜಾಯ್ ಮಾಡ್ತೀವಿ ಅಂದ್ರೆ ಈ ಟೈಮಲ್ಲಿ ಬರ್ಬೋದು.
ಮುಂದೆ ಕಡೆ ಹುಡುಗರು ನಡ್ಕೊಂಡು ಹೋಗ್ತಾ ಇದಾರೆ. ಎಲ್ಲರಿಗೂ ಒಂದೇ ಆಸೆ, ಫಾಲ್ಸ್ ನೋಡ್ಬೇಕು. ಈಗೆಲ್ಲ ಹೇಗಾಗಿದೆ ಅಂದ್ರೆ ವೀಕೆಂಡ್ ಬಂತು ಅಂದ್ರೆ ಎಲ್ಲರೂ ಎಲ್ಲೋ ಒಂದ್ ಕಡೆ ಹೋಗ್ತಾರೆ, ಎಂಜಾಯ್ ಮಾಡ್ತಾರೆ. ಆಕ್ಚುಲಿ ಮಕ್ಕಳನ್ನ ಕರ್ಕೊಂಡ್ಬನ್ನಿ, ಮಳೆ ಗಾಳಿ ಇವರೆಲ್ಲ ಮಕ್ಕಳು ಬೆಳಿಬೇಕು ಅಂತ ಇಂಥದೊಂದು ಇದಕ್ಕೆ ನೋಡ್ಬೇಕು. ಸೊ ಸೋಮವಾರ ಆಗಿರೋದ್ರಿಂದ ಕ್ರೌಡ್ ಇಲ್ಲ ನಿಮ್ಗೆ. ನಾವು ಕ್ರೌಡ್ ಬೇಡ ಅಂತಾನೆ ಸೋಮವಾರ ಬಂದಿದ್ದೀವಿ. ನಿಮ್ಗೆ ಏನಾರ ಕ್ರೌಡ್ ಬೇಕು ಅಂದ್ರೆ ನೀವು ಸ್ಯಾಟರ್ಡೆ ಸಂಡೇ ಫುಲ್ ಕ್ರೌಡ್ ಇರುತ್ತೆ ನಿಮ್ಗೆ. ಹೋಗೋ ಹೋಗೋ ಜನ ಕಾಣಿಸ್ತಾ ಇರ್ತಾರೆ ನಿಮ್ಗೆ ನೀಟಾಗಿ. ತುಂಬಾ ಫೋರ್ಸ್ ಇದೆ ನೀರು. ಅಂದ್ರೆ ಇಲ್ಲೊಂದು ಹಗ್ಗ ಕಟ್ಟಿದ್ದಾರೆ, ಆ ಹಗ್ಗ ಹಿಡ್ಕೊಂಡು ಹೋಗ್ಬೇಕು ನಾವು. ಟ್ರೆಕ್ಕಿಂಗ್ ಹೋಗ್ಬೇಕಂದ್ರೆ ಕೊಡಚಾದ್ರಿ ಟ್ರೆಕ್ಕಿಂಗ್ ಕಡೆನೇ ಮಾಡ್ಬೇಕು. ಬಟ್ ಅಲ್ಲಿ ಹೋಗ್ಬೇಕಂದ್ರೆ ನೀವು ಹಗ್ಗ ಕಟ್ಟಿದ್ರೆ ಅದು ಕ್ರೇಜಿ ಆಗಿದೆ ಆಕ್ಚುಲಿ. ಆ ಹಗ್ಗ ಹಿಡ್ಕೊಂಡು ನೀವು ಕ್ರಾಸ್ ಮಾಡ್ಬೇಕು. ಅಕಸ್ಮಾತ್ ಹಗ್ಗ ಬಿಟ್ರಿ ಅಂದ್ರೆ ನೀವು ಅಷ್ಟೇ. ಕೇರ್ಫುಲ್ ಆಗಿ ಏನೇ ಮಾಡಿದ್ರು ಕೇರ್ಫುಲ್ ಆಗಿ ಮಾಡ್ಬೇಕು. ಇಲ್ಲಿ ಅಂತ ದಾರಿಗೆ ಬಂದಿದ್ದೀವಿ. ಎಲ್ಲ ಫಾಲ್ಸ್ ಹರಿತಾ ಇದೆ, ನೀರೆಲ್ಲ ಹರಿತಾ ಇದೆ. ಏ ಹೆಲ್ಮೆಟ್ ಅಲ್ಲೇ ಇಟ್ಬಿಟ್ಟು ಬರ್ಬೋದಾಗಿತ್ತಲ್ಲ ನೀನು. ಏ ಮರ್ತೋದಾ? ಇಲ್ಲ ಇಡ, ಆಮೇಲೆ ಬಂದು ತಗೊಳ್ಳೋಣ ಬಾ.
ಅಲ್ಲ, ನಮ್ ಮುಂದೆ ಹೋಗಕ್ ಚಾನ್ಸೇ ಇಲ್ಲ ಬ್ರೋ.
ಏನು ಬಾ ನೋಡೋಣ.
ಸಿಕ್ಕಾಪಟ್ಟೆ ಫಾಸ್ಟ್ ಐತಿ ನೀರು.
ಫಾಲ್ಸ್ ಇನ್ನ ದೂರನಾ?
ಇದ್ರ ಮೇಲೆ ಹತ್ಬೇಕು ನಾವು, ಇದ್ರ ದಾಟ್ಕೊಂಡು ಹೋಗ್ಬೇಕು.
ಯಾವ್ದ್ರ ಮೇಲೆ? ಹೆಂಗಿದೆ ದಾರಿ? ದಾರಿ ಹೇಗಿದೆ? ಹಾ,
ಹಿಂಗೆ ಹೋಗ್ಬೇಕು, ಇದೊಂದು ದಾರಿ.
ಇದೊಂದೇ ದಾರಿನಾ? ಅಂದ್ರೆ ಆ ಬಂಡೆ ಮೇಲೆ ಹತ್ಕೊಂಡು ಹೋಗ್ಬೇಕಾ? ಬಾ ಟ್ರೈ ಮಾಡೋಣ. ನೀರೇನ್ ಜಾಸ್ತಿ ಇಲ್ಲ. ಹಾ ಅಲ್ಲ ಟ್ರೈ ಮಾಡೋಣ, ಸ್ಲಿಪ್ ಬಂದ್ಬಿಡೋಣ. ಫ್ರೆಂಡ್ಸ್ ಫಾಲ್ಸ್ಗೆ ಹೋಗಕ್ ಆಗಲ್ಲ, ಫಾಲ್ಸ್ ದಾರಿಲೇ ನಮ್ಗೆ ಆಕ್ಚುಲಿ ನೀರ್ ಹರಿತಾ ಇದೆ. ಸೊ ನಾನಂತೂ ನೋಡ್ಲೇಬೇಕು ಅಂತ ಡಿಸೈಡ್ ಆಗಿತ್ತು. ಯಾಕೆ ಬೇಡವಾ? ಅಲ್ಲಪ್ಪ ಟ್ರೈ ಮಾಡೋಣ ಬನ್ರಿ, ಆಗಿಲ್ಲ ಅಂದ್ರೆ ವಾಪಸ್ ಬರೋಣ. ಸೊ ಫ್ರೆಂಡ್ಸ್ ನೀವು ಟ್ರೈ ಮಾಡಕ್ ಹೋಗ್ಬೇಡಿ. ನನಗೆ ಇದು ನೋಡ್ಬೇಕು ಅಂತ ತುಂಬಾ ಖುಷಿ, ಬಟ್ ಇಷ್ಟೆಲ್ಲ ನೀರಿದ್ರೆ ನೀವ್ ಯಾವುದೇ ಕಾರಣಕ್ಕೂ ಟ್ರೈ ಮಾಡಕ್ ಹೋಗ್ಬಾರ್ದು.
ಬಟ್ ನನಗೇನಪ್ಪ ಅಂದ್ರೆ ದೂರ ಬಂದು ನೋಡಿದ್ರೆ ಹೋದ್ರೆ ನನಗೊಂಥರ ಬೇಜಾರಾಗತ್ತೆ. ಯಾಕೆ ಯಾಕ್ ಮಗ ಜಿಗಣೆ ಹತ್ತಿದ್ಯಾ? ಜಾಸ್ತಿ ಇದ್ಯಾ? ಏನು ವಾಟರ? ಏನಿಲ್ಲ ಅಲ್ಲ, ಆರಾಮಾಗಿದೆ. ಆಕ್ಚುಲಿ ಫ್ರೆಂಡ್ಸ್ ನೋಡಿ, ಇದು ಹೋಗೋ ದಾರಿನೇ, ಹೋಗೋ ದಾರಿಯಲ್ಲಿ ನೀರು ಹರಿತದೆ. ಅದಕ್ಕೆ ನಮ್ಮ ಹುಡುಗರೆಲ್ಲ ಬೇಡ ಅಂತ ಹೇಳ್ತಾ ಇದಾರೆ. ಯಾಕೆ ಏ ದೂರ ಒಂದ್ ಫಾಲ್ಸ್ ನೋಡಿಲ್ಲ ಅಂದ್ರೆ ಬೇಜಾರಾಗತ್ತಲ್ಲ, ಫಾಲ್ಸ್ ನೋಡಿಲ್ಲ ಅಂದ್ರೆ ಬೇಜಾರಾಗುತ್ತೆ. ಇನ್ನ ಎಷ್ಟು ದೂರ ಇದೆ ಕೇಳೋರ್ನ. ನಮಗಂತೂ ಫಾಲ್ಸ್ ನೋಡಿಲ್ಲ ಅಂದ್ರೆ ಬೇಜಾರಾಗುತ್ತೆ. ಇಲ್ಲೇನೆ ಒಂಥರ ಫಾಲ್ಸ್ ತರ ನಮ್ಗೆ ಕ್ರಿಯೇಟ್ ಆಗ್ತದೆ ನೋಡಿ. ಇದು ನಡ್ಕೊಂಡು ಹೋಗೋ ದಾರಿ, ಇನ್ನು ಫಾಲ್ಸ್ ಮೇಲ್ಗಡೆ ಇದೆ. ಆಕ್ಚುಲಿ ದಾರಿಲೇ ಈ ರೀತಿ ಆದ್ರೆ ಇನ್ನು ಜಾಸ್ತಿ ಮಳೆ ಬಂದಾಗ ಹೇಗಿರುತ್ತೆ ನೀವೇ ಥಿಂಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆಕ್ಚುಲಿ ನಮ್ಮ ಹುಡುಗರೆಲ್ಲ ಭಯ ಬೀಳ್ತದೆ ನನಗೆ, ಹೋಗ್ಬೇಡಿ ಹೋಗ್ಬೇಡಿ ಅಂತ ಹೇಳ್ತಾ ಇದ್ರೆ, ಬಟ್ ನಾನು ಬಂದ್ಬಿಟ್ಟಿದ್ದೀನಿ. ಸೊ ಹಿಡ್ಲು ಫಾಲ್ಸ್ ಇವತ್ತು ತೋರ್ಸಕ್ ಆಗಿಲ್ಲ, but next time I promise you, ನಾನು ಹಿಡ್ಲು ಫಾಲ್ಸ್ ನ ತೋರಿಸಿ ತೋರಿಸ್ತೀನಿ. ಈ ಸಲ ಮಳೆ ಬಂದಿರೋದ್ರಿಂದ ನನ್ಗೆ ಆಕ್ಚುಲಿ ಹೋಗಕ್ಕಾಗಲ್ಲ ಅಂತ ಹೇಳಿದ್ರು. ನಾನ್ ಅನ್ಕೊಂಡಿದ್ದೆ ಆಟ ಆಡಕ್ ಬಿಡದೇ ಇದ್ರು ಪರವಾಗಿಲ್ಲ, ಅಟ್ಲೀಸ್ಟ್ ಹಿಡ್ಲು ಫಾಲ್ಸ್ ನೋಡ್ಬೋದು ಅಂತ, ಬಟ್ ನೋಡಕ್ ಆಗಿಲ್ಲ. ಹಿಂಗಾಗ್ಬಿಡುತ್ತೆ. ನಾನು ಆಕ್ಚುಲಿ ಹೋಗಕ್ ರೆಡಿ ಇದ್ದೀನಿ, ಹುಡುಗರು ಯಾರು ಬರ್ತಾ ಇಲ್ಲ. ಸೊ ಇನ್ನು ಒಂದು ಕಿಲೋಮೀಟರ್ ಇದೆ ನೋಡಿ. ಇದು ಇದು ಆಕ್ಚುಲಿ ನಾವು ನಡ್ಕೊಂಡ್ ಬಂದಿರೋ ರೋಡ್ ಇದು. ಇಲ್ಲಿ ಹುಡುಗರು ಕಾಣಿಸ್ತದೆ. ಏ ವೇಟ್ ಮಾಡ್ರಿ, ನಾನು ಬರ್ತೀನಿ, ವೇಟ್ ಮಾಡ್ರಿ, ಅಟ್ಲೀಸ್ಟ್ ವೇಟ್ ಮಾಡ್ರಿ. ನನ್ನೇ ಬಿಟ್ಟು ಹೋಗ್ತಾ ಇದಾರೆ ಫ್ರೆಂಡ್ಸ್. ನಮ್ಮ ಹುಡುಗ ಏನ್ ಹೇಳ್ತಾ ಇದ್ದಾನೆ ಅಂದ್ರೆ, ಅವ್ನು ಆರ್ ಸಲ ಬಂದೋಗಿದ್ದಾನೆ. ನಮ್ಮ ರೂಮ್ ಮೇಟ್ ಹುಡುಗ ಅಂದ್ರೆ ಒಂದು ನಮ್ ಜೊತೆ ರೂಮ್ ಮಾಡ್ತಾನೆ. ಸೊ ಅಲ್ಲಿಂದ ಮುಂದೆ ಹೋದ್ರೆ ರೈಟ್ ಹೋಗ್ಬೇಕು, ಅಲ್ಲಿ ಇನ್ನೂ ತುಂಬಾ ಫ್ಲೋ ಇರುತ್ತೆ.
ಆಕ್ಚುಲಿ ನಾವು ಹೋದಾಗ
ಸೊ ಹಾಗಾಗಿ ಬೇಡ ಅಣ್ಣ, ರಿಸ್ಕ್ ತಗೊಳ್ಳೋದು, ಅಕಸ್ಮಾತ್ ನಾವು ಮತ್ತೆ ಬರೋ ಅಷ್ಟ್ರಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಆದ್ರೆ ಮತ್ತೆ ಬರಕ್ಕೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾ ಇದ್ದಾನೆ. ಸೊ ಹಾಗಾಗಿ ನಾವು ನಮ್ಮ ಕಾರ್ಯಕ್ರಮವನ್ನ ಇಲ್ಲಿಗೆ ಸ್ಟಾಪ್ ಮಾಡಿ ಮತ್ತೆ ರಿಟರ್ನ್ ಹೋಗ್ತಾ ಇದ್ದೀನಿ. ಆಕ್ಚುಲಿ ನಾವು ಈ ಕಡೆ ಟ್ರೆಕ್ಕಿಂಗ್ ಬರ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರೆ ವೇಸ್ಟ್ ಆಗ್ಬಿಟ್ರು ನಮ್ಗೆ. ಬೆಳಿಗ್ಗೆ ಟೈಮ್ ವೇಸ್ಟ್ ಆಗಿರೋದು ಎಲ್ಲ ವೇಸ್ಟ್ ಆಗ್ಬಿಡ್ತಾ ಇತ್ತು. ಹಾ
ಓ ಓ
ಆ ನೋಡಿ, ಜಿಗಣೆ ಜಿಗಿದಿದೆ ಇವನ್ ಕಾಲ್ ಮೇಲೆ, ಜಿಗಣೆ ಜಿಗಿತಾ ಇದು ನೋಡಿ. ಆದ್ರೆ ಸಣ್ಣ ಜಿಗಣೆ.
ಸ್ನೇಹಿತರೆ, ಕೊಡಚಾದ್ರಿ ಟ್ರಿಪ್ಗೆ ಬಂದು ಜಿಗಣೆ ಕೈಲಿ ಕಚ್ಚಿಸ್ಕೊಂಡು ಒಂದು ಜಿಗಣೆನ ನಾವು ದರ್ಶನ ಮಾಡಿಲ್ಲ ಅಂದ್ರೆ ನಾವು ಕೊಡಚಾದ್ರಿ ಟ್ರಿಪ್ ಹೋಗಿರೋದೇ ವೇಸ್ಟು ಅಂತ ನನ್ನ ಭಾವನೆ. ಇದನ್ನೆಲ್ಲ ಮುಗಿಸ್ಕೊಂಡು ನಾವು ವಾಪಸ್ ರಿಟರ್ನ್ ಆಗ್ಬೇಕಾದ್ರೆ ಮಳೆ ಅಂತೂ ಅದ್ಭುತವಾಗಿ ಸುರಿತಾ ಇತ್ತು. ಅದು ಎಂತ ಮಳೆ ಅಂದ್ರೆ ನಮ್ಗೆ ಕಣ್ಣು ಕೂಡ ಬಿಡೋಕ್ ಆಗ್ತಾ ಇಲ್ಲ, ಅಂತ ಜೋರು ಮಳೆ ಇತ್ತು. ಆ ಜೋರು ಮಳೆಯಲ್ಲಿ ನನಗೆ ಹೋಗ್ಬೇಕಾದ್ರೆ ನನಗೊಂದು ಸಾಂಗ್ ನೆನಪಾಯ್ತು. ಯಾವ ಸಾಂಗಪ್ಪ ಅಂದ್ರೆ, ಮಳೆಯಲಿ ಜೊತೆಯಲಿ ದಿನವಿಡೀ ನೆನೆಯಲು ನನಗೆ ಕುತೂಹಲ, ಆ ತುಂಬಾ ಕುತೂಹಲ. ಇದೇ ತರ ನಿಮಗೂ ಫೀಲ್ ಆಗ್ಬೇಕು ಅಂದ್ರೆ ನೀವು ಮಳೆಗಾಲದಲ್ಲಿ ಕೊಡಚಾದ್ರಿನ ಒಂದ್ಸಲ ವಿಸಿಟ್ ಮಾಡಬೇಕು. ನಮ್ ಜೊತೆ ಈ ಜರ್ನಿ, ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.